ಏ ಮಲಗಿದ್ದದ ಡೆತ್ ಆಗ್ಬಿಟ್ಟಿದ್ದ ಗೊತ್ತಾಯ್ತಿಲ್ವಲ್ಲ. ಇಲ್ಲೊಂದು ಹಂದಿ ಇದೆ. ಓ ಔಟ್, ಡೆತ್ ಆಗ್ಬಿಟ್ಟಿದ್ದೆ ಗುರು. ಓ ಸತ್ತೋಗಿದೆ. ಅಯ್ಯಯ್ಯೋ, ಹೊಟ್ಟೆಲ್ಲ ಊದ್ಕೊಂಡ್ಬಿಟ್ಟದೆ. ಹ್ಮ್ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಒಡಕೆಳದಿಂದ ಸ್ವಲ್ಪ ಮುಂದೆ ಈ ಹಂದಿ ಸಾವಿಗೀಡಾಗಿದೆ. ಸೊ ರಸ್ತೆ ಬದಿಯಲ್ಲಿ ಬಿದ್ದಿದ್ದ ಪರಿಣಾಮ ಇದನ್ನ ಗುರುತಿಸುವ ಕಾರ್ಯ ಮಾಡಿದ್ದೀನಿ ಅಷ್ಟೇ. ಸೊ ಒಡಕ್ಯಾಳದಿಂದ ಸ್ವಲ್ಪ ಮುಂದೆ ಬಂದರೆ ಈ ಹುಣಸೆ ಮರ ತೋಪಿದೆ. ಈ ಹುಣಸೆ ಮರ ತೋಪಲ್ಲಿ ಹಂದಿ ಡೆತ್ ಆಗಿದೆ ನೋಡಿಲಿ. ಅದೇನೋ ಎತ್ತ ಗೊತ್ತಿಲ್ಲ, ಹೆಂಗಾಯ್ತು ಏನೋ. ಹ್ಞೂ ಒಟ್ಟು ಈ ವಾಹನಗಳು ಹೊಡೆದ್ರೂ ಮುಂದೆ ಹೋಗಿ ಡೆತ್ ಆಗೋಗುತ್ತೆ. ಈ ವಾಹನ ಸವಾರರು ಏನು ಮಾಡ್ತಾರೆ, ಯದ್ವಾ ತದ್ವಾ ವೇಗ. ಒಟ್ಟು ವಾಸ್ತವ ಗೊತ್ತಿಲ್ಲ, ಆದ್ರೂ ವಾಹನ ಸವಾರರು ಸ್ವಲ್ಪ ಆದಷ್ಟು ನಿಧಾನಕ್ಕೆ ಬನ್ನಿ ಅಂತ ಹೇಳ್ಬೋದು ಅಷ್ಟೇ. ಅರ್ಥ ಆಯ್ತಾ? ನೋಡ್ಕೊ ಬನ್ನಿ, ಅರಣ್ಯ ಪ್ರದೇಶಗಳಲ್ಲಿ ಜೋಪಾನ ಬನ್ನಿ, ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ. ಪ್ರಾಣಿಗಳು ರಸ್ತೆಯನ್ನು ದಾಟುವ ಸಾಧ್ಯತೆಗಳಿರ್ತವೆ. ಇವತ್ತು ಹಂದಿ ಡೆತ್ ಆಗಿದೆ. ಈಗ ಸ್ವಲ್ಪ ದಿನದ ಆ ನಮ್ಮ ವಡಕ್ಯಾಳದಿಂದ ಆಚೆ ಕೌದಳ್ಳಿ ರಸ್ತೆ ಏನಿದೆ ಅಲ್ಲಿ ದರ್ಗಾದಿಂದ ಮುಂದೆ ಅಲ್ಲೊಂದು ಜಿಂಕೆನ ದಾರುಣವಾಗಿ ಏನು ಹೊಡ್ಕೊಂಡು ಹೊರ್ಟೋಗಿದ್ರು ವಾಹನ ಸವಾರರು. ಗುದ್ದಿದ ಪರಿಣಾಮ ಸ್ಥಳದಲ್ಲೇ ಮೃತಪಟ್ಟಿತ್ತು ಜಿಂಕೆ. ಈ ರೀತಿ ಆಗ್ಬಾರ್ದು, ಅದಕ್ಕೋಸ್ಕರ ಈ ರೀತಿ ಆಗಿದೆ, ಈ ರಸ್ತೆನಲ್ಲಿ ಈ ರೀತಿ ಆಗಿದೆ ಅಂತ ನಾನು ಮೆಸೇಜ್ಗಳು ಕೊಡ್ತಾ ಇರ್ತೇನೆ ಅಷ್ಟೇ. ಅರ್ಥ ಆಯ್ತಾ? ದಯವಿಟ್ಟು ನಿಧಾನಕ್ಕೆ ಬನ್ನಿ, ನೋಡ್ಕೊಂಬನ್ನಿ, ಹುಷಾರಾಗಿ ಬನ್ನಿ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ನೋಡಿ, ಶಿವರಾತ್ರಿ ಹತ್ತತ್ರ ಬಂತು. ಪಾದಯಾತ್ರೆ ಭಕ್ತಾದಿಗಳು, ಅಕ್ಕವ್ರು ದೊಣ್ಣೆ ವರ್ಷ ಆಡ್ತವ್ರೆ. ಇದು ಪಾದಯಾತ್ರೆ ಭಕ್ತಾದಿಗಳು ಯಥೇಚ್ಛವಾಗಿ ಈ ರೀತಿ ರಸ್ತೆ ಬದಿಗಳಲ್ಲಿ ಹೋಗ್ತಾ ಇರ್ತಾರೆ. ದಯವಿಟ್ಟು ನಿಧಾನ, ವಾಹನ ಸವಾರರು ನಿಧಾನ. ಆ್ಯಕ್ಚುಲಿ ಶಿವರಾತ್ರಿ ಸಮಯ ಪಾದಯಾತ್ರೆ ಭಕ್ತಾದಿಗಳು ಈ ರೀತಿ ನಡ್ಕೊಂಬರೋದ್ರಿಂದನೇ ಅಪಘಾತಗಳು ಕಡಿಮೆ, ಇಲ್ಲಾಂದ್ರೆ ಅದೆಷ್ಟೋ ಅಪಘಾತ ಆಗ್ಬಿಡೋದು. ಅರ್ಥ ಆಯ್ತಾ? ಯಾಕಂದ್ರೆ ರಸ್ತೆ ಬದಿಲಿ ಹೋಯ್ತಾ ಇರ್ತಾರೆ ಅಂದ್ಬಿಟ್ಟು ಸ್ಲೋ ಆಗಿ ಹೋಗ್ಲೇಬೇಕು, ವಿಧಿ ಇಲ್ಲ. ಆದ್ರೂ ಲಾಸ್ಟ್ ಟೈಮ್ ಈಗ ಸ್ವಲ್ಪ ದಿನದಿಂದ ಒಬ್ರು ಪಾಪ ಭಕ್ತಾದಿ ಒಬ್ರನ್ನ ಏನೋ ಹೊಡ್ಕೊಂಡು ಕಾರ್ನವರು ಬಂದು ಗುದ್ದಿದ ಪರಿಣಾಮ ಪಾಪ ಅವ್ರಿಗೆ ಏಟಾಗಿತ್ತು, ಅವ್ರನ್ನ ಆಸ್ಪತ್ರೆಗೆ ಸೇರಿಸಿದ್ರು. ಪಾದಯಾತ್ರೆ ಭಕ್ತಾದಿಗಳಿಗೆ ಬಂದು ಗುದ್ದಿದ್ರು. ವಿಶೇಷವಾಗಿ ಮತ್ತೊಂದು ವಿಚಾರ, ಪಾದಯಾತ್ರೆ ಭಕ್ತಾದಿಗಳು ದಯವಿಟ್ಟು ಆದಷ್ಟು ಸೈಡಲ್ಲಿ ಹೋಗಿ, ನೀವು ಮಧ್ಯದಲ್ಲೇ ಹೋಗ್ತೀರಾ ಕೆಲವರು, ಆ ಕೆಲಸ ಆಗಬಾರ್ದು. ಶಿವರಾತ್ರಿ ಸಂಬ ಸಂದರ್ಭದಲ್ಲಿ ಹೆಚ್ಚಾಗಿ ಪಾದಯಾತ್ರೆ ಭಕ್ತಾದಿಗಳು ಆಗಮಿಸ್ತಾರೆ. ಆದ್ದರಿಂದ ದಯವಿಟ್ಟು ರಸ್ತೆಯ ಬದಿಯಲ್ಲಿ ಏನು ಪಾದಯಾತ್ರೆ ಮಾಡಿದರೆ ಒಳೀತು, ರಸ್ತೆ ಮಧ್ಯಕ್ಕೆ ಬರಬೇಡಿ ಅಂತ ಒಂದು ಮೆಸೇಜ್ ಹಾಕಿದ್ದೀನಪ್ಪ ಅಷ್ಟೇ. ಧನ್ಯವಾದಗಳು.